ಶಿರಸಿ ನಗರದ ರಂಗಧಾಮದಲ್ಲಿ ಇಂದಿನಿಂದ ಆರಂಭಗೊಂಡಿರುವ 24ನೇ ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಸಮ್ಮೇಳನದಲ್ಲಿ ಸಮ್ಮೇಳನಾಧ್ಯಕ್ಷರಾಗಿ ಹಿರಿಯ ಸಾಹಿತಿ ವಿಮರ್ಶಕ ಆರ್.ಡಿ. ಹೆಗಡೆ ಆಲ್ಮನೆಯವರು ಮಾತನಾಡಿ, ಉತ್ತರ ಕನ್ನಡ ಉತ್ತರ ಕಾಣದ ಜಿಲ್ಲೆಯಾಗದೆ ಉತ್ತರ ಕಂಡುಕೊಂಡ ಜಿಲ್ಲೆಯಾಗಲಿ ಎಂದು ಹೇಳಿದರು.
ಉತ್ತರ ಕನ್ನಡ ಜಿಲ್ಲಾ 24ನೇ ಸಾಹಿತ್ಯ ಸಮ್ಮೇಳನದ ಶೋಭಾಯಾತ್ರೆಗೆ ಶಾಸಕ ಭೀಮಣ್ಣ ನಾಯ್ಕ ಚಾಲನೆ ನೀಡಿದರು. ಈ ವೇಳೆ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಆರ್ಡಿ ಹೆಗಡೆ ಆಲ್ಮನಿಯವರಿಗೆ ಶಾಸಕರು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು. ನಗರದ ಮಾರಿಕಾಂಬಾ ದೇವಸ್ಥಾನದಿಂದ ಹೊರಟ ಈ ಜಾಥಾದಲ್ಲಿ ಬೇಡರ ವೇಷ, ಡೊಳ್ಳು ಕುಣಿತ ಹಾಗೂ ಶಾಲಾ ಮಕ್ಕಳ ಆಕರ್ಷಕವಾದ ಪಥಸಂಚಲನದೊಂದಿಗೆ ಸಾಹಿತ್ಯ ಸಮ್ಮೇಳನದ ಶೋಭಾಯಾತ್ರೆ ನೆಮ್ಮದಿ ರಂಗಮಂದಿರದವರೆಗೆ ನಡೆಯಿತು. ಜಿಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೆ ಚಾಲನೆ ನೀಡಿ ಮಾತನಾಡಿದ ಹಿರಿಯ ಸಾಹಿತಿ ಬಿಟಿ ಲಲಿತಾ ನಾಯ್ಕ್ ಅವರು, ಅಹಿಂಸೆ, ಬುದ್ಧ, ಗಾಂಧಿ ಸಹಿತ ಸಂವಿಧಾನದ ಆಶಯ ಇರುವ ಕನ್ನಡಿಗರನ್ನ ಸಜ್ಜು ಮಾಡಬೇಕಿದೆ. ಬುದ್ಧನನ್ನ ಮರೆತರೆ ನಾವು ಮನುಷ್ಯರಾಗಲು ಸಾಧ್ಯವಿಲ್ಲ. ನಮ್ಮಲ್ಲಿ ಮೃಗತ್ವ ಕಳೆಯಬೇಕಿದೆ. ನಾವು ಸರಿಯಾಗಿ ಇದ್ದರೆ ಮಾತ್ರ ನಮ್ಮ ಮಕ್ಕಳು ಸರಿಯಾಗಿಯೇ ಇರುತ್ತಾರೆ. ದೇಶದ ನಾಯಕ ದಾರಿ ತಪ್ಪಿದರೆ ದೇಶವು ಹಾಳಾಗುತ್ತದೆ ಎಂದು ಎಚ್ಚರಿಸಿದರು.
ಮಾಡ್ಕೊಂಡ್ವಿ ನಾವು. ಯಾವ ರೀತಿಯಿಂದ ನಾವು ಇಲ್ಲಿ ಜೀವನ ಮಾಡಬೇಕು, ನನ್ನ ಜನ ಹೇಗೆ ಬದುಕಬೇಕು, ನನ್ನ ದೇಶವನ್ನ ತಾಂತ್ರಿಕವಾಗಿ ವೈದ್ಯಕೀಯ.
ಇದೇ ವೇಳೆ ಅನೇಕ ಸಾಹಿತಿಗಳ ಪುಸ್ತಕಗಳನ್ನು ಬಿಡುಗಡೆಗೊಳಿಸಲಾಯಿತು. ನಂತರ ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಸಮ್ಮೇಳನಾಧ್ಯಕ್ಷರಾದ ಹಿರಿಯ ಸಾಹಿತಿ ವಿಮರ್ಶಕ ಆರ್.ಡಿ. ಹೆಗಡೆ ಆಲ್ಮನಿಯವರು ಮಾತನಾಡಿ, ಉತ್ತರ ಕನ್ನಡ ಉತ್ತರ ಕಾಣದ ಜಿಲ್ಲೆಯಾಗಿದೆ, ಉತ್ತರ ಕಂಡುಕೊಂಡ ಜಿಲ್ಲೆಯಾಗಲಿ. ಉತ್ತರ ಕನ್ನಡಕ್ಕೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಬಹುಬೇಡಿಕೆಯ ಜಿಲ್ಲೆಯ 2 ರೈಲ್ವೆ ಯೋಜನೆಗಳು ತ್ವರಿತವಾಗಿ ಜಾರಿಗೆ ಬರಲಿ ಎಂದು ಹಕ್ಕೊತ್ತಾಯ ಮಾಡಿದರು. ಓದುಗರ ಕೊರತೆ ಒಂದೇ ಕನ್ನಡಕ್ಕೆ ಎದುರಾದ ಆತಂಕವಲ್ಲ, ಇಲ್ಲಿ ಕನ್ನಡ ಭಾಷೆಯ ಆತಂಕವೇ ಕಾಣುತ್ತದೆ. ಆಂಗ್ಲ ಭಾಷೆಯಷ್ಟೇ ಕನ್ನಡ ಭಾಷೆ ಜ್ಞಾನದ ಮಾಧ್ಯಮವಾಗಿದೆ ಎಂದು ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಮಕ್ಕಳನ್ನು ಕಳುಹಿಸುವ ಪಾಲಕರಿಗೆ ಹೇಳಬೇಕಾಗಿದೆ ಎಂದು ಹೇಳಿದರು. ಸಮ್ಮೇಳನದ ಗೌರವಾಧ್ಯಕ್ಷ ಶಾಸಕ ಭೀಮಣ್ಣ ನಾಯ್ಕ ಮಾತನಾಡಿ, ಪಂಪನ ಪುಣ್ಯನೆಲದ ಜಿಲ್ಲೆಯಲ್ಲಿ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿದೆ. ಪಂಪನ ನುಡಿ ಆಶಯ ಜಾರಿಗೆ ತರುವ ಕಾರ್ಯ ಆಗಬೇಕು. ದಿನಕರ ದೇಸಾಯಿ, ಗೌರೀಶ್ ಕಾಯ್ಕಿಣಿ ಸೇರಿದಂತೆ ಹಿರಿಯರ ನೆನಪು ಮಾಡಿಕೊಳ್ಳಬೇಕಿದೆ ಎಂದು ಹೇಳಿದರು.
ಅವರ ದಿನದ 24 ಗಂಟೆಗಳ ಕೆಲಸದ ಸಮಯದಲ್ಲಿ ಒತ್ತಡದಲ್ಲಿ ಅವನು ಬರೆದಿರ್ತಕ್ಕಂಥ ಅನೇಕ ಕಾವ್ಯಗಳನ್ನು ಬರೆದರು. ಅವರು ಬರೆದಿರ್ತಕ್ಕಂಥದ್ರಲ್ಲಿ ಸಾಹಿತ್ಯವನ್ನು ಬರೆದರು. ಅದರಲ್ಲಿ ನಾನು ನೋಡಿದಾಗ ಕಾಕಿಯ ಕಷ್ಟ ಅವರೆತ್ತ ಬಲ್ಲರು. ಅಂದರೆ ಕಾಕಿಯ ಬದುಕು ಎಲ್ಲಿಯವರೆಗೂ ಇದೆಯೋ ಆ ಬದುಕಿನ ಹಿನ್ನೆಲೆ ಉಳ್ಳಿರ್ತಕ್ಕಂಥ ಅನೇಕ ವಿಚಾರವನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಕಾಕಿ ಅಂತ ಪೊಲೀಸರು ಇದ್ದಾರಲ್ಲ, ಅವರ ಬದುಕಲ್ಲಿ ಅವರ ಜವಾಬ್ದಾರಿ ಏನಿದೆ, ನನ್ನ ಜವಾಬ್ದಾರಿ ಏನು ಅಂದರೆ ಮನೆಯಲ್ಲಿ ಮಕ್ಕಳನ್ನು ತೊರೆದು ಬೀದಿಯ ಬದಿಯಲ್ಲಿ ಅರೆ ಬೆಂದ ತಂಗಳನ್ನು ತಿಂದು ಸೆಟೆದು ಶವದಂತೆ ನಿಂತ ನಿಂತು ಹಗಲಿರುಳು ದುಡಿದು ಕಾಕಿಯ ಕಷ್ಟ ಯಾರು ಬಲ್ಲರು ಅನ್ನುವಂಥ ಬಹಳ ವಿಚಾರ ಇರ್ತಕ್ಕಂಥ ಏನು ಈ ಪುಸ್ತಕವನ್ನು ಬರೆದರು ಅವರಿಗೆ ಈ ಸಮ್ಮೇಳನದ ಪರವಾಗಿ ಅವರಿಗೆ ಅಭಿನಂದನೆ ಹೇಳ್ತೀನಿ ನಾನು. ಅಂದರೆ ಈ ಸಾಹಿತ್ಯದ ಅಭಿರುಚಿ, ಒಬ್ಬ ನಾನು ಪೊಲೀಸ್ ಅಧಿಕಾರಿ ಆಗಿ ನನ್ನ ನೋವನ್ನು ಈ ರೀತಿಯ ಸಾಹಿತ್ಯ ರೂಪದಲ್ಲಿ ನಾನು ನನ್ನ ಕಷ್ಟವನ್ನು ನನ್ನ ಇಲಾಖೆ ಮತ್ತು ಎಲ್ಲ ಸಾಹಿತಿ ಮತ್ತು ಸಾರ್ವಜನಿಕರಿಗೆ ಉಣಬಡಿಸಬೇಕು ಅನ್ನೋ ವಿಚಾರದಲ್ಲಿ ಈ ಪುಸ್ತಕವನ್ನು ಬರೆದಿರ್ತಕ್ಕಂಥ ಸಾಹಿತಿ ನನ್ನ ನಾಗಪ್ಪ ಪಿ ಇವರಿಗೆ ಈ ಸಭೆಯ ಎಲ್ಲ ಅಧ್ಯಕ್ಷರು, ಉದಾಹರಣೆ ಎಲ್ಲರೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ಹೇಳಲಿಕ್ಕೆ ಬಯಸ್ತೇನೆ ನಾನು.
ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಶಿರಸಿಯಲ್ಲಿ ಸಾಹಿತ್ಯ, ಸಂಸ್ಕೃತಿ, ಇತಿಹಾಸ, ಧಾರ್ಮಿಕ ನೆಲದಲ್ಲಿ ಈ ಸಮ್ಮೇಳನ ನಡೆಸುತ್ತಿರುವುದು ವಿಶೇಷವಾಗಿದೆ. ಶಿಕ್ಷಕರ, ಕನ್ನಡದ ಅಭಿಮಾನಿಗಳ ಸಹಕಾರ ದೊಡ್ಡದು ಎಂದು ಹೇಳಿದರು. ಇನ್ನು ಸಮ್ಮೇಳನದ ಮೊದಲ ದಿನ ಬೆಳಗಿನ ತಿಂಡಿ ಉಪ್ಪಿಟ್ಟು ಶಿರಾ ಇದ್ದರೆ, ಮಧ್ಯಾಹ್ನ ಊಟಕ್ಕೆ ಅನ್ನ, ಪಲಾವು, ಮಿರ್ಚಿ, ಕುರ್ಮಾ, ಗೋಧಿ ಕಡಿ ಪಾಯಸ, ನಂದಿನಿ ಮಜ್ಜಿಗೆ, ಸಾಂಬಾರು ಇದ್ದವು. 1000ಕ್ಕೂ ಅಧಿಕ ಕನ್ನಡದ ಅಭಿಮಾನಿಗಳು ಭೋಜನವನ್ನ ಸವಿದರು. ಶಿಕ್ಷಕರು ಊಟೋಪಚಾರ ಬಡಿಸಿದ್ರು. ಹೆಮ್ಮಾಡಿಯ ಬಾಣಸಿಗರು ಊಟವನ್ನ ಸಿದ್ಧಗೊಳಿಸಿದ್ರು. ಈ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ಸುಬ್ರಾಯ್ ಭಟ್ ಬಕ್ಕಳ್, ಸಹಾಯಕ ಆಯುಕ್ತೆ ಕಾವ್ಯಾರಾಣಿ, ಗೌರವ ಕಾರ್ಯದರ್ಶಿ ಪಿಆರ್ ನಾಯ್ಕ್, ನಗರಸಭೆ ಅಧ್ಯಕ್ಷ ಶರ್ಮಿಳಾ ಮಾದನಗೆರೆ, ಉಪಾಧ್ಯಕ್ಷ ರಮಾಕಾಂತ್ ಭಟ್, ಡಿಡಿಪಿಐ ಬಸವರಾಜ್, ಅರಣ್ಯಾಧಿಕಾರಿ ವಸಂತ ರೆಡ್ಡಿ ಸೇರಿದಂತೆ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಒಟ್ನಲ್ಲಿ 2.5 ದಶಕಗಳ ಬಳಿಕ ಶಿರಸಿಯಲ್ಲಿ ನಡೆದ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲೆಲ್ಲೂ ಕನ್ನಡದ ಕಲರವಕ್ಕೆ ಸಾಕ್ಷಿಯಾಯಿತು. Nudisiri news desk, Sirsi.